ಕಾಡಿನೆಲ್ಲೆಡೆ ನಡೆದು ಬಳಲುತ ಬಾಡಿ ಬಿದ್ದಿಹ ಲತೆಯ ತೆರದಲಿ ಜೋಡಿ ಕಣ್ಣಲಿ ನೀರು ಸುರಿಸುತ ತರಳೆ ಕುಳಿತಿಹಳು. ನೋಡಿ ಮುನಿವರ ಮಾತೆ ಸೀತೆಗೆ ಜೋಡಿ ಕರಗಳ ಮುಗಿದು ಕರೆದನು ಕಾಡದಾರಿಯ ಮಧ್ಯೆ ಇರುತಿಹ ತನ್ನ ಗುಡಿಸಲಿಗೆ. ಮಾತೆ ಸೀತೆಗೆ ಬಂದ ಕಷ್ಟಕ್ಕೆ ಹೇತುವಾಗಿಹ ವಿಷಯ ತಿಳಿದನು ಪ್ರೀತಿ ತೋರುತ ಹೆತ್ತ ತಂದೆಯ ತೆರದಿ ಸಲಹಿದನು. ನೀತಿವಂತರ ಕತೆಯ ಹೇಳುತ ಸೀತೆ ಮನಸ್ಸಿನ ಭೀತಿ ತೊಲಗಿಸಿ ಖ್ಯಾತಿ ಪಡೆಯುವ ಬಗೆಯ ಗರ್ಭಕ್ಕೆ ಬಿತ್ತಿ ಬಿಡುತಿಹನು. ಹೆರಿಗೆ ಬೇನೆಯು ಬರಲು ಸೀತೆಯು ಮರೆತು ತನ್ನಯ ನೋವನೆಲ್ಲವ ಸರತಿ ಸಾಲಲಿ ಹೆತ್ತು ಬಿಟ್ಟಳು ಜೋಡಿ ಮಕ್ಕಳನು. ಕಿರಿಯ ಮಕ್ಕಳ ಜಾತ ಕರ್ಮವ ಬರೆಸಿ ಮುನಿವರ ವಿದ್ಯೆ ಕಲಿಸಿದ ಹರಸಿ ಲವಕುಶರೆಂಬ ಹೆಸರಲಿಯವರ ಕರೆದಿಹನು. ಬೆಳೆದು ಲವಕುಶರೆಲ್ಲ ಬೇಗನೆ ಕಳೆದು ತಮ್ಮಯ ಬಾಲ್ಯಕಾಲವ ಬಳಿಯ ಕಾಡಿನ ಮಧ್ಯದಲ್ಲಿಯೇ ವಿದ್ಯೆ ಕಲಿಯುತ್ತಲೀ ಬಳಿಗೆ ಬಂದಿಹ ಬಿಳಿಯ ಕುದುರೆಯ ಹೊಳೆಯ ಬದಿಯಲ್ಲಿ ಕಟ್ಟಿ ಹಾಕುತ ತಿಳಿದುಕೊಂಡರು ತಮ್ಮ ತಂದೆಯ ವಿಷಯವೆಲ್ಲವನೂ. ಮತ್ತೆ ರಾಮನು ಬರುವ ತನಕವು ಸುತ್ತಮುತ್ತಲ ರಾಜರೊಡನೆಯೇ ಗತ್ತಿನಿಂದಲೇ ಕಾದು ತವರನು ಸದೆಯ ಬಡಿದಿಹರು. ಹೊತ್ತು ಕಂತುವ ಮೊದಲು ಬರುತ್ತಲಿ ಹೆತ್ತ ಕುಡಿಗಳ ಕಂಡು ರಾಮನು ಮತ್ತೆ ಸೀತೆಯ ಕರೆದುಕೊಳ್ಳಲು ಕರವ ಚಾಚಿದನು. ಮಾಡಿದವ ಮಾನವನು ನೆನೆಯುತ ಜೋಡಿಸುತ್ತಲಿ ಕರಗಳೆರಡರ ತೋಡಿಕೊಂಡಳು ತನ್ನ ದುಃಖವ ಭೂಮಿ ತಾಯಿಯಲಿ. ನೋಡಿ ಕುವರಿಯ ನೋವನರಿಯುತ ನೀಡಿರಲು ಭುವಿ ಮಡಿಲಿನಾಸರೆ ಹಾಡಿ ಹೊಗಳಲಿ ಸತಿಯ ನಿಷ್ಠೆಯ ಭೂವಿಜಯರೆಲ್ಲ. ಇತ್ತ ರಾಮನು ಮನದಿ ನೋಯುತ ಹೆತ್ತ ಮಕ್ಕಳ ಕರೆದ ರಾಜ್ಯಕ್ಕೆ ಮತ್ತೆಯವರಿಗೆ ಸಕಲ ಹೊಣೆಯನ್ನು ಹೊರಿಸಿ ಕಳಿಸಿದನು. ಸುತ್ತಿನೂರಲಿ ಹೆಸರು ಗಳಿಸುತ ಕತ್ತಿ ಮಸೆಯದೆ ರಾಜ್ಯವಾಳುತ ಸುತ್ತಮುತ್ತಲ ರಾಜರೆಲ್ಲರ ಸ್ನೇಹ ಗಳಿಸಿದನು. ಸುತ್ತಿನೂರಲಿ ಹೆಸರು ಗಳಿಸುತ ಕತ್ತಿ ಮಸೆಯದೆ ರಾಜ್ಯವಾಳುತ ಸುತ್ತಮುತ್ತಲ ರಾಜರೆಲ್ಲರ ಸ್ನೇಹ ಗಳಿಸಿದನು. ಜೈ ಶ್ರೀರಾಮ್.